ಹೊನ್ನಾಳಿಯ ಹೊಯ್ಸಳ ಪೊಲೀಸ್ ಅಧಿಕಾರಿಗಳಿಂದ ತಾಯಿ ಮಗು ರಕ್ಷಣೆ. ಹೊನ್ನಾಳಿ ಪಟ್ಟಣದಲ್ಲಿ ಕೌಟುಂಬಿಕ ಕಲಹದಿಂದ ಸೋಮವಾರ ತುಂಗಭದ್ರಾ ನದಿಗೆ ಹಾರಲು ಪ್ರಯತ್ನಿಸುತ್ತಿದ್ದ ಮಹಿಳೆಯನ್ನು ಮಗು ಸಮೇತ ರಕ್ಷಿಸುವಲ್ಲಿ ಹೊನ್ನಾಳಿಯ ಹೊಯ್ಸಳ ತುರ್ತು ಸ್ಪಂದನೆ ಅಧಿಕಾರಿಗಳು, ಸಿಬ್ಬಂದಿ ಯಶಸ್ವಿಯಾಗಿದ್ದಾರೆ. ಮಗು ಸಮೇತ ನದಿಗೆ ಹಾರಲು ಸೇತುವೆ ಬಳಿ ಪ್ರಯತ್ನಿಸುತ್ತಿದ್ದನ್ನು ಸ್ಥಳೀಯರೊಬ್ಬರು ಗಮನಿಸಿ ತಕ್ಷಣವೇ ನೂರ ಹನ್ನೆರಡಕ್ಕೆ ಕರೆ ಮಾಡಿದ್ದಾರೆ. ಕರೆಗೆ ಸ್ಪಂದಿಸಿದ ನೂರ ಹನ್ನೆರಡು ಹೊಯ್ಸಳ ಅಧಿಕಾರಿಗಳಿಂದ ಎಎಸ್ಐ ಅಶೋಕ್ ರೆಡ್ಡಿ, ಚಾಲಕ ಲೋಕೇಶ್ ಸ್ಥಳಕ್ಕೆ ತೆರಳಿ ನೊಂದ ಮಹಿಳೆ ಮತ್ತು ಮಗುವನ್ನು ರಕ್ಷಿಸಿ ಠಾಣೆಗೆ ಕರೆತಂದು ಸಮಾಧಾನ ಪಡಿಸಿದ್ದಾರೆ. ವೃತ್ತ ನಿರೀಕ್ಷಕ ಸುನಿಲ್ ಕುಮಾರ್ ಹಾಗೂ ಅಧಿಕಾರಿಗಳು ಕಾರಣ ವಿಚಾರಿಸಿ ಸಾಂತ್ವನ ಹೇಳಿ ತಾಯಿ ಮಗುವನ್ನು ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಕಳಿಸಿದ್ದಾರೆ. ನೂರ ಹನ್ನೆರಡು ಹೊಯ್ಸಳ ಕರ್ತವ್ಯದ ಎಎಸ್ಐ ಅಶೋಕ್ ರೆಡ್ಡಿ, ವಾಹನ ಚಾಲಕ ಲೋಕೇಶ್ ಹಾಗೂ ನಿರ್ಮಲಾ ಅವರ ಕರ್ತವ್ಯ ಪ್ರಜ್ಞೆಯನ್ನು ಜಿಲ್ಲಾ ಎಸ್ಪಿ ಉಮಾ ಪ್ರಶಾಂತ್ ಶ್ಲಾಘಿಸಿದ್ದಾರೆ.